Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬ ಚಿಕ್ಕ ವಿಡಿಯೋ, ಬಟ್ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ನೀವು ಮಿಸ್ ಮಾಡ್ತೀನಿ ನೋಡಿ. ನಾವು ಚಿಕ್ಕ ಮಕ್ಕಳಿಗೆ ಎಷ್ಟೇ ಹೈಜೀನನ್ನು ಮೇಂಟೈನ್ ಮಾಡಲಿ ಅಥವಾ ಎಷ್ಟೇ ಕೇರನ್ನು ತಗೊಳ್ಳಿ, ಕೆಲವೊಂದು ಸಲ ನಮಗೆ ಗೊತ್ತಿಲ್ಲದೇ ಕೆಲವೊಂದು ತೊಂದರೆಗಳು ಆಗಿಬಿಡತ್ತೆ. ಹಾಗೆಯೇ ನನ್ನ ಮಗಳಿಗೂ ಕೂಡ ಅಷ್ಟೇ, ಹೊಟ್ಟೆಯ ಆ ಕಡೆ ಈ ಕಡೆ ಇರುತ್ತಲ್ಲ, ಲೆಫ್ಟು ಮತ್ತು ರೈಟ್ ಸೈಡಲ್ಲಿ ಸ್ವಲ್ಪ ರ್ಯಾಷಸ್ ಥರ ಆಗಿತ್ತು, ಸ್ವಲ್ಪ ರೆಡ್ ರೆಡ್ ಆಗಿತ್ತು. ಹಾಗೆಯೇ ಕಿವಿಯಲ್ಲಿ ಕೂಡ ಅವಳು ಪದೇ ಪದೇ ಕೈ ಹಾಕ್ತಾಯಿದ್ಲು. ಸ್ವಲ್ಪ ದಿನ ಆಗಿತ್ತು ಆಗಿ. ಸೊ ನೆಗ್ಲೆಕ್ಟ್ ಮಾಡೋದು ಬೇಡ ಅಂತ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ವಿ. ಕೆಲವೊಂದು ಕಡೆಯೆಲ್ಲ ಕೆಲವೊಂದು ರೀತಿ ಮಿತ್ತಿದೆ. ಹಾಗೆಯೇ ನಮ್ಮ ಕಡೆಯೂ ಕೂಡ ಚಿಕ್ಕ ಮಕ್ಕಳಿದ್ದಾಗ ಮತ್ತು ಮಾತು ಬರೋ ಟೈಮಲ್ಲಿ ಬಾಳೆಹಣ್ಣು ಕೊಡಬಾರ್ದು, ಮಾತು ಬರಲ್ಲ ಅಂತಿದ್ರು. ಹಾಗಾಗಿ ನಾನು ಡಾಕ್ಟ್ರ್ ಹತ್ರ ಕೇಳಿದೆ, ಬಟ್ ಡಾಕ್ಟ್ರ್ ಆ ಥರ ಏನೂ ಇಲ್ಲ, ನಾವೆಲ್ಲ ಚಿಕ್ಕ ಮಗು ಇದ್ದಾಗ ಬಾಳೆಹಣ್ಣನ್ನೇ ತಿಂದು ಬೆಳೆದಿದ್ದು, ಬೇಗನೆ ಮಾತು ಬರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದರು. ಮತ್ತು ನನ್ನ ಮಗಳು ಈ ರೀತಿಯಾಗಿ ಮಾಡ್ತಾಯಿದ್ಲು. ಅದಕ್ಕೆ ಡಾಕ್ಟ್ರಿಗೆ ಕೇಳಿದಾಗ ಡಾಕ್ಟ್ರು ಏನು ಹೇಳಿದ್ರು ನೋಡೋಣ.
ಪೋರ್ಷನ್ ಹ್ಞೂ
ಆಯ್ತು ಆಯ್ತು.
ನಾನು ಚೆಕ್ ಮಾಡಿ ನೋಡಿದೆ ಸ್ವಲ್ಪ.
ಹ್ಞೂ ಒಂದು ಹಾಕಿ. ಮತ್ತೊಂದೇನಾಗುತ್ತೆ, ಒಬ್ಬೊಬ್ಬ ಮಕ್ಕಳಿಗೆ ಅದು ಖುಷಿ ಕೊಡುತ್ತೆ ಅವ್ರಿಗೆ, ಒಂದು
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ.
ಟೈಪ್ ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ.
ಆಗುತ್ತೆ. ಹಾಂ ಹಾಂ
Okay
ಹಂಗೇನು ಮಾಡಿದಾಗ ಇಗ್ನೋರ್ ಮಾಡಿ ಅದನ್ನು. ಸೊ
ಹೌದಾ?
okay
ನೀವು ಅದಕ್ಕೆ ಎಂಕರೇಜ್ ಮಾಡಲಿಕ್ಕೆ ಹೋಗಬೇಡಿ, ಡಿಸ್ಕರೇಜ್ ಮಾಡಲಿಕ್ಕೆ ಹೋಗಬೇಡಿ,
ಹಾಂ
okay
just ignore ಮಾಡಿ. ಹಾಂ, ಸೊ
ಹಾಂ
okay okay
usually ಏನಾಗುತ್ತೆ, ಅವ್ರು ಹಿಂಗೆ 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 ಮಾಡಿ, ಒಬ್ಬೊಬ್ಬರು ಗಂಡು ಮಕ್ಕಳು ಸ್ಟ್ರೆಸ್ ರಿಲೀವರ್, ಇಲ್ಲ ಏನೋ ಕೆಲಸ ಇಲ್ಲ, ನಾನು ಏನಾದ್ರು ಮಾಡಬೇಕು ಅದು ಮಾಡ್ತಾರೆ.
okay okay
ಮತ್ತು ಒಂದು ಏನು ಅಬ್ಸರ್ವ್ ಮಾಡೋದು, ಮೋಷನ್ ಅಬ್ಸರ್ವ್ ಮಾಡಿ,
ಹಾಂ
okay
motion ಹೆಂಗೆ ಆಗ್ತಿದೆ ಅಂತ.
ಅದು ಕ್ಲಿಯರ್ ಇದೆ ಸರ್
ಹೌದು.
okay.
ಹ್ಞೂ.
ಸೊ ನಾನು ನಿಮಗೆ ಹ್ಞೂ
ಮತ್ತು ಇದೊಂದು ಪೋರ್ಷನ್ ಸರ್, ಇಲ್ಲಿ ಇದು ಸ್ವಲ್ಪ ಅಲರ್ಜಿ ಇತ್ತು ಮತ್ತು ನೀವು ಲಾಸ್ಟ್ ಟೈಮ್ ಕೊಟ್ಟಿದ್ದ ಕ್ರೀಮೇ ಹಾಕ್ತಾ ಇದ್ದೆ.
ಸ್ವಲ್ಪ
ಎಷ್ಟು ಓಕೆ, ಇಲ್ಲ ಅದು ಇದು ಫಂಗಸ್ ಇದು.
ಇದಿಷ್ಟು ಇದಿಷ್ಟು. ಹೌದಾ?
ಹೌದಾ? ಅಂದರೆ ಇದು ನಾಯಿ ಇದೆ ಮನೆಯೊಳಗೆ, ಅದಕ್ಕೆ ಏನಾರು ಹಾಗಾಗತ್ತಾ?
ಹ್ಞೂ ಕ್ರೀಮ್ ಕೊಡ್ತೇನೆ. ಮನೆ ಕೆಲಸದವ್ರು ಯಾರಾದ್ರು ಬರ್ತಾರಾ? ಹಾಂ, ಅದರಿಂದ ಇರ್ಬೋದು.
ಹೌದು.
ಹಾಂ.
ಯೂಶ್ವಲಿ ಕೆಲಸದವ್ರು ಯಾರಾದ್ರು ಬರ್ತಾರಾ
ಇಲ್ಲ, ಆ ಥರ
ಇಲ್ಲ, ಕೆಲಸ
ಸ್ನಾನ ಮಾಡಿಸ್ಲಿಕ್ಕೆ?
ಏನಿಲ್ಲ.
ಇಲ್ಲ.
ಇಲ್ಲ ಇಲ್ಲ, ನಾವೇ ಮಾಡಿಸ್.
ಇದು ನಾನು ಅದು ಟಿಪಿಕಲ್ ಫಂಗಲ್, ಅದು ಸರ್ಕಲ್ ಸರ್ಕಲ್ ಇದೆ.
ಓಕೆ. ಅದೇ ಅದೇ ಅದೇ.
ಹೌದು.
ಅದು ಕ್ರೀಮ್ ಕೊಡ್ತೇನೆ, ಅದು ಹಾಕಿ ಅಷ್ಟೇ, nothing to Worry.
ಓಕೆ okay okay.
Cream hockey ನೋಡ್ತೇನೆ ಒಂದು ನಿಮಿಷ.
ಕಿವಿದೇನು ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್? ಅದು ಮಲ್ಕೊಂಡಾಗೂ ನೈಟು ಬೆರಳು ಹಾಕೊಳ್ತಾ ಇರ್ತಾಳೆ ಅದಕ್ಕೆ.
ಅದು ಯೂಶ್ವಲಿ ಈ ವಯಸ್ಸಲ್ಲಿ ಕಾಮನ್.
ಹ್ಞೂ
ಅಯ್ಯ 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 ಕಡೆ ಒಂದು ಕ್ರೀಮ್ ಕೊಟ್ಟು, ಲಾಸ್ಟ್ ಟೈಮ್ ಒಂದು ಕ್ರೀಮ್ ಕೊಟ್ಟಿದ್ದೆ ನಿಮಗೆ,
ಹಾಂ ಹಾಂ ಹಾಂ, ಒಂದು ಕೊಟ್ಟಿದ್ದೀರಿ ಸರ್, ಅದೇ ಯೂಸ್ ಮಾಡ್ತಾ ಇದ್ವಿ ಇನ್ನೂ.
ಹೌದು, ರ್ಯಾಷಸ್ ಅಂತ.
ರ್ಯಾಷಸ್ ಎಲ್ಲ
ಹಾಂ, ರ್ಯಾಷಸ್ಗೆ
ಹಾಂ
ಅದೇ ಸಾಕು.
ಅದೇ ಈಗ.
ಮತ್ತೇನು ಬೇಡ, ಅದು ಇದೆಯಾ ಖಾಲಿ?
ಹಾಂ, ಇದೆ ಇದೆ ಅದು.
ಅದೇ ಸಾಕು, ಅದೇ ಕಂಟಿನ್ಯೂ ಮಾಡಿ.
ಇಲ್ಲ, ಖಾಲಿ ಆದರೆ ಅದನ್ನೇ ಕಂಟಿನ್ಯೂ ಮಾಡಿ.
ಅದಿಲ್ಲ ಅಂದರೆ ಬೇಕಾ ಅದಕ್ಕಿಂತ ಸ್ವಲ್ಪ ಅದು ಲೈಟ್ ಡೈಲಿ ಯೂಸ್ ಮಾಡಬೇಕು.
ಹ್ಞೂ
ಓಕೆ
ಅದ್ರ ಬದಲು ಬೇಕಾ ಮತ್ತೊಂದು ಕೊಡ್ತೆ ಕಡೆ.
ಓಕೆ.
ಅದು ಮೋಷನ್ ಗಟ್ಟಿ ಆದರೆ ಒಂದು ಕ್ರೀಮ್ ಕೊಟ್ಟಿದ್ದು ಅನ್ಸುತ್ತೆ,
ಹಾಂ, ಇದೆ. ಬೆ
ಹಾಂ, ಇದೆ ಇದೆ.
ಅದು ಇಟ್ಕೊಂಡು.
ಹಾಂ
ಫಿಂಗರ್ಸ್ ಹಾಕಿ
ಹಾಂ
ಹಾಂ.
ಹಾಕೋದು.
ಹೌದಾ? ಈಗ ಮತ್ತೆ ಮೋಷನ್ ಏನು ಸಮಸ್ಯೆ ಇಲ್ಲ?
ಓಕೆ. ಏನು ಸಮಸ್ಯೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ
ಹಾಂ.
ಒಂದ್ಸಲ ವೇಟ್ ಒಂದು ಸೆಕೆಂಡ್.
ಸರ್. ಇದು ಮಲ್ಟಿ ವಿಟಮಿನ್ ಒಂದು ಬರ್ಕೊಟ್ಟಿದ್ರಲ್ಲ, ಅದೊಂದು ಬರ್ಕೊಡ್ತೀರಾ ಕಾಲು?
ಓಕೆ, ಹಾಂ ಬರ್ಬೋದು. ವೇಟ್.
ಸರ್.
ಸೊ ನೈನ್ ಮಂತ್ಸಿಗೆ ಸೆವೆನ್ ಪಾಯಿಂಟ್ ಫೈವ್ ಇತ್ತು, ಎರಡು ತಿಂಗಳು.
Okay okay.
Iron ಇಂದು ಕೊಟ್ಟಿದ್ನಾ?
ಹ್ಞೂ, ಮಧ್ಯಾಹ್ನ.
ಅದು ಬೇಕಾ?
ಅದು ಎಷ್ಟು ದಿನ ಅದು? ಸಿಕ್ಸ್ ಮಂತಾ?
ಅದು ಒನ್ ಇಯರ್ ತನಕ ಹಾಕಿ ಎರಡು.
ಇದು ಒನ್ ಆ್ಯಂಡ್ ಹಾಫ್ ಇಯರ್ ಏನೋ ಅಂದಿದ್ರಲ್ಲ ಇನ್ನೂ.
ಯಾವುದು? ಅಲ್ಲ, ಒನ್ ಇಯರ್ ತನಕ ಹಾಕಿ ಎರಡು ತಿಂಗಳು.
ಮಲ್ಟಿ ವಿಟಮಿನ್ ಸಾಕು. ಹ್ಞೂ,
ಹಾಂ, ಅದು ಉಂಟು, ಖಾಲಿ ಆಯಿತಾ?
ಅದು ಖಾಲಿಯಾಗಿದೆ, ಅದಕ್ಕೆ ಒಂದು ಬರ್ಕೊಳ್ಳಿ.
ನೀವು ಡಾಕ್ಟ್ರ್ ಹೇಳಿದ್ದು ಕೇಳಿಸ್ಕೊಂಡಿದ್ದೀರಾ ಅಂದ್ಕೊಳ್ತೀನಿ. ಒಂದು ವೇಳೆ ಕರೆಕ್ಟಾಗಿ ಕೇಳಿಲ್ಲ ಅಂದರೆ ಡಾಕ್ಟ್ರ್ ಹೇಳಿದಿಷ್ಟೇ, ಸ್ವಲ್ಪ Fungal Infection ಥರ ಆಗಿದೆ ಅಂತ ಅಂದರು. ನಾನು ನಾಯಿಯಿಂದ ಏನಾದರೂ ಬಂದಿದೆಯಾ ಅಂತ ಕೇಳಿದೆ. ಅಂದರೆ ಮನೆಯೊಳಗೆ ನಾಯಿ ಇರುತ್ತಲ್ವ, ಅದಕ್ಕೆ ಇಲ್ಲ, ನಾಯಿಯಿಂದ ಬಂದಿದ್ದರೆ ಒಂದು ವೇಳೆ ಕೈಗೆ ಅಥವಾ ಕಾಲಿಗೆ ಬರ್ತಾ ಇತ್ತು. ನೀವು ಯಾರಾದರೂ ಮಕ್ಕಳನ್ನು ಎತ್ಕೊಳ್ಳೋಕೆ ಕೊಟ್ಟಾಗ ಅವ್ರ ಕೈಗೆ ಏನಾದರೂ Fungal Infection ಇದ್ದರೆ ಅಥವಾ ಬೇರೆಯವರು ಯಾರಾದರೂ ಬಂದು ಸ್ನಾನ ಮಾಡಿಸ್ತಾ ಇದ್ದರೆ ಅವರಿಗೆ ಏನಾದರೂ Fungal Infection ಇದ್ದರೆ ಮಕ್ಕಳನ್ನು ಟಚ್ ಮಾಡಿದಾಗ ಆ ಪ್ಲೇಸಲ್ಲಿ Fungal Infection ಆಗುತ್ತೆ ಅಂತ ಅಂದರು. ಹಾಗಾಗಿ ನಾವು ಮಕ್ಕಳ ವಿಷಯದಲ್ಲಿ ತುಂಬ ಕೇರ್ಫುಲ್ಲಾಗಿ ಇರಬೇಕು. Fungal Infection ಅವಾಯ್ಡ್ ಮಾಡೋಕ್ಕೆ ಡಾಕ್ಟರ್ ಹೇಳಿದಿಷ್ಟೇ, ಮಕ್ಕಳಿಗೆ ಬಾಡಿ ಫುಲ್ ಕವರ್ ಆಗುವಂತಹ ಡ್ರೆಸ್ಗಳನ್ನು ಹಾಕಿ ಅಂತ ಅಂದ್ಬಿಟ್ಟು. ಇದರಿಂದ ಯಾರೇ ಎತ್ಕೊಂಡ್ರೂ ಕೂಡ ಸ್ಕಿನ್ನಿಗೆ ಟಚ್ ಆಗಲ್ಲ, ಬಟ್ಟೆಗೆ ಟಚ್ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ please like, share and subscribe. Thank you for watching.